ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹಾಗೂ ಇವತ್ತು ಕಂಡು ಬಂದಂತ ರ್ಯಾಲಿಯ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಹಲವಾರು ವಿಚಾರಗಳು ಗೊತ್ತಾಗುತ್ತೆ. ಎಸ್ಪೆಷಲಿ ಇವತ್ತಿನ ಮಾರ್ಕೆಟ್ ರ್ಯಾಲಿಗೆ ಪ್ರಮುಖವಾದಂತಹ ಎರಡು ಕಾರಣಗಳನ್ನ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಈಗಿನ ವಿಡಿಯೋದಲ್ಲಿ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಒಂದು ಅಪ್ಡೇಟ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಿಯಾ ಪಾಕಿಸ್ತಾನದ ನಡುವಿನ ಟೆನ್ಷನ್ ನ ಕಾರಣಕ್ಕೆ ಸರ್ಕಾರ ಹಲವಾರು ಏರ್ಪೋರ್ಟ್ಸ್ ಗಳನ್ನ ಕ್ಲೋಸ್ ಮಾಡಿತ್ತು. ಈಗ ಆರ್ಡರ್ ಮಾಡಿದೆ ನೋಡಬಹುದು. Government allows civil flights to operate as 32 shut airports reopen. North ಇಂಡಿಯಾದಲ್ಲಿ ಇರುವಂತಹ 32 ಏರ್ಪೋರ್ಟ್ ಗಳನ್ನ ಸಿವಿಲ್ ಫ್ಲೈಟ್ಸ್ ಗೆ ಅಲೋ ಮಾಡಿರ್ಲಿಲ್ಲ. ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸೀಸ್ ಫೈರ್ ಏನು ಅನೌನ್ಸ್ ಆಗಿದೆ. ನಿನ್ನೆ ಶಾಂತಿಯುತ ವಾತಾವರಣ ಕೂಡ ಕಂಡು ಬಂದಿದೆ ಗಡಿಯಲ್ಲಿ. ಹಾಗಾಗಿ ಇವತ್ತು ರೀಓಪನ್ ಮಾಡ್ಲಿಕ್ಕೆ ಆರ್ಡರ್ ಕೂಡ ಮಾಡಿದೆ. ಇನ್ನು ಗೆಳೆಯರೆ, ಒಂದು ಸುದ್ದಿ ಬಂದಿದೆ, ಎಸ್ಪೆಷಲಿ ಎಕನಾಮಿಕ್ ಟೈಮ್ಸ್ ಅಲ್ಲಿ ಕವರ್ ಮಾಡಿರುವಂತಹ ಸುದ್ದಿ ಇದು. Q4 ಅಲ್ಲಿ, ಅಂದ್ರೆ ಜನವರಿ ಟು ಮಾರ್ಚ್ ಕ್ವಾರ್ಟರ್ ಏನಿತ್ತು, ಇದರಲ್ಲಿ ಹಲವಾರು ಕಂಪನಿಗಳಲ್ಲಿ ಪ್ರಮೋಟರ್ಸ್ ತಮ್ಮ ಸ್ಟೇಕ್ ಅನ್ನ ಹೈಕ್ ಮಾಡಿದ್ದಾರೆ. ಇದರ ಬಗ್ಗೆ ಒಂದು ರಿಪೋರ್ಟ್ ಇದೆ ನೋಡಬಹುದು. Bigger play companies with increased promoter share in March 2025 quarter. Promoters buy ಮಾಡ್ತಾರೆ ಅಂದ್ರೆ ಒಂದು ಪಾಸಿಟಿವ್ ಸುದ್ದಿ ಆಗುತ್ತೆ. ಹಾಗಂತ ಇದೊಂದೇ ಕಾರಣ ಆಗ್ಬಾರ್ದು ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ. ಕಂಪನಿಗಳ ಫಂಡಮೆಂಟಲ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಬಟ್ ಕಂಪನಿಗಳಲ್ಲಿ ಪ್ರಮೋಟರ್ಸ್ ಕೂಡ ಬೈ ಮಾಡ್ತಿದ್ದಾರೆ ಅಂದ್ರೆ ಕೆಲವು ಸಲ ಅದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಜೊತೆಗೆ ಕೆಲವು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ತವೆ. ಯಾಕೆಂತಂದ್ರೆ ಯೂಶಲಿ ಪ್ರಮೋಟರ್ಸ್ ಯಾವಾಗ ಬೈ ಮಾಡ್ತಾರೆ ಅಂದ್ರೆ ಮೋಸ್ಟ್ ಆಫ್ the promoters, ಎಲ್ಲ ಪ್ರಮೋಟರ್ಸ್ ಅಂತಲ್ಲ, most of the promoters company ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅನ್ನುವಂತ ಕಾನ್ಫಿಡೆನ್ಸ್ ಅವರಲ್ಲಿದ್ರೆ ಬೈ ಮಾಡ್ತಾರೆ. ಜೊತೆಗೆ ಅವ್ರ ಹತ್ರ ಅಡಿಷನಲ್ ಕ್ಯಾಶ್ ಇದ್ರು ಕೂಡ ಬೈ ಮಾಡ್ತಾರೆ. ಯಾಕಂದ್ರೆ ಆಸ್ ಎ ಇನ್ವೆಸ್ಟ್ಮೆಂಟ್ ಅದು ಕೂಡ ಕೆಲವು ಸಲ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ ಪ್ರಮೋಟರ್ಸ್ ಬೈ ಮಾಡೋದು. ಇಲ್ಲಿ ನೋಡಬಹುದು, ಇಂಡಿಯಾ ಸಿಮೆಂಟ್ಸ್ ಅಲ್ಲಿ ಡಿಸೆಂಬರ್ 2024 ಅಲ್ಲಿ 55.5% ಹೋಲ್ಡಿಂಗ್ ಇತ್ತು, 81.5% ಆಗಿದೆ ಮಾರ್ಚ್ 2025 ಗೆ. ಅರೌಂಡ್ 26% ಸ್ಟೇಕ್ ಅನ್ನ ಕಂಪನಿಯ ಪ್ರಮೋಟರ್ಸ್ ತಗೊಂಡಿದ್ದಾರೆ. ಮಾರ್ಕೆಟ್ ಕ್ಯಾಪ್ ಇಲ್ಲಿದೆ ನೋಡ್ಕೊಳ್ಬಹುದು. 3 ಮಂತ್ ರಿಟರ್ನ್ಸ್ ಕೂಡ ಇಲ್ಲಿದೆ ನೋಡ್ಕೊಳ್ಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತೀಚೆಗೆ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಇನ್ನು ಗೋದ್ರೇಜ್ ಇಂಡಸ್ಟ್ರೀಸ್ ಅಲ್ಲಿ 4% ಸ್ಟೇಕ್ ಅನ್ನ ಪ್ರಮೋಟರ್ಸ್ ತಗೊಂಡಿದ್ದಾರೆ. 65.7 ಇದ್ದಿದ್ದು 69.7 ಆಗಿದೆ. ಉಷಾ ಮಾರ್ಟಿನ್ ಅಲ್ಲಿ 42.5% ಹೋಲ್ಡಿಂಗ್ ಇದ್ದು 43.9 ಆಗಿದೆ. 1.4% ಸ್ಟೇಕ್ ಅನ್ನ ಅವರು ಬೈ ಮಾಡಿದ್ದಾರೆ. ಜಿಂದಾಲ್ ಸ್ಟೀಲ್ ಅಂಡ್ ಪವರ್ ಅಲ್ಲಿ 61.2% ಇದ್ದದ್ದು 62.2 ಆಗಿದೆ. ಅಂದ್ರೆ 1% ಸ್ಟೇಕ್ ಅನ್ನ ಪ್ರಮೋಟರ್ಸ್ ಬೈ ಮಾಡಿದ್ದಾರೆ Q4 ಅಲ್ಲಿ. IFCI ಅಲ್ಲಿ 71.7 ಇಂದ 72.6 ಹೋಗಿದೆ. ಅಂದ್ರೆ 0.9% ಸ್ಟೇಕ್ ಅನ್ನು ತಗೊಂಡಿದ್ದಾರೆ. ಬಾಲಾಜಿ ಅಮೈನ್ಸ್ ಅಲ್ಲಿ ಕೂಡ ಪ್ರಮೋಟರ್ಸ್ ಬೈ ಮಾಡಿದ್ದಾರೆ ನೋಡಬಹುದು. 53.7% ಇದ್ದದ್ದು 54.6 ಆಗಿದೆ. ಅಂದ್ರೆ ಇಲ್ಲೂ ಕೂಡ 0.9% ಸ್ಟೇಕ್ ಅನ್ನ ಬೈ ಮಾಡಿದ್ದಾರೆ. ಮಹಾರಾಷ್ಟ್ರ ಸೀಮ್ಲೆಸ್ ಅಲ್ಲಿ 68.1 ಇಂದ 68.9 ಹೋಗಿದೆ. ಅಂದ್ರೆ 0.8% ಸ್ಟೇಕ್ ಅನ್ನ ತಗೊಂಡಿದ್ದಾರೆ ಪ್ರಮೋಟರ್ಸ್. ಟ್ರೈಡೆಂಟ್ ಅಲ್ಲೂ ಕೂಡ ಪ್ರಮೋಟರ್ಸ್ ಬೈ ಮಾಡಿದ್ದಾರೆ ನೋಡಬಹುದು. ಇತ್ತೀಚೆಗೆ ಸ್ಟಾಕ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಆಲ್ಮೋಸ್ಟ್ 2-2.5 ವರ್ಷದಿಂದ ಮೂವ್ ಆಗೇ ಇಲ್ಲ ಅಂತ ಹೇಳ್ಬೋದು. ಅಲ್ಲೂ ಕೂಡ ಪ್ರಮೋಟರ್ ಸ್ಟೇಕ್ ಅನ್ನ ಬೈ ಮಾಡಿದ್ದಾರೆ. 73.2 ಇಂದ 73.7 ಹೋಗಿದೆ. ಅಂದ್ರೆ ಹಾಫ್ ಪರ್ಸೆಂಟ್ ಸ್ಟೇಕ್ ಅನ್ನ ಟ್ರೈಡೆಂಟ್ ಪ್ರಮೋಟರ್ಸ್ ಕೂಡ ತಗೊಂಡಿದ್ದಾರೆ. ಗೋದ್ರೇಜ್ ಪ್ರಾಪರ್ಟೀಸ್ ಅಲ್ಲೂ ಕೂಡ ಸ್ಟೇಕ್ ಅನ್ನ ಪ್ರಮೋಟರ್ಸ್ ತಗೊಂಡಿದ್ದಾರೆ. 46.5 ಇಂದ 46.7 ಹೋಗಿದೆ. 0.2% ಸ್ಟೇಕ್ ಅನ್ನು ತಗೊಂಡಿದ್ದಾರೆ. ಹಾಗೆ ಅನಂತರಾಜ್ ಪ್ರಮೋಟರ್ಸ್ ಕೂಡ ಸ್ಟೇಕ್ ಅನ್ನ ಬೈ ಮಾಡಿದ್ದಾರೆ. 60 ಇದ್ದದ್ದು 60.2 ಗೆ ಹೋಗಿದೆ. ಅಂದ್ರೆ 0.2% ಸ್ಟೇಕ್ ಅನ್ನ ಅನಂತರಾಜ್ ಪ್ರಮೋಟರ್ಸ್ ಕೂಡ ಬೈ ಮಾಡಿದ್ದಾರೆ. ಎಸ್ಪೆಷಲಿ ನೋಡಬಹುದು, ಅನಂತರಾಜ್ ಲಾಸ್ಟ್ 3 ಮಂತ್ಸ್ ಅಲ್ಲಿ 32% ಡೌನ್ ಫಾಲ್ ಇದೆ. ಬಾಲಾಜಿ ಅಮೈನ್ಸ್ ಅಲ್ಲಿ 24 ಅಥವಾ ನಿಯರ್ಲಿ 25% ಇದೆ. IFCI 24% down ಇದೆ. ಇಂತಹ ಸಂದರ್ಭದಲ್ಲೂ ಕೂಡ ಪ್ರಮೋಟರ್ಸ್ ಸ್ಟೇಕ್ ಅನ್ನು ಬೈ ಮಾಡಿದ್ದಾರೆ ತಮ್ಮ ಕಂಪನೀಸ್ ಅಲ್ಲಿ. ಬಹುಶಃ ಏನ್ ಇತ್ತೀಚಿನ ಡೌನ್ ಫಾಲ್ ಇತ್ತು, ಅದನ್ನ ಆಸ್ ಎ ಅಪಾರ್ಚುನಿಟಿ ಆಗಿ ಅವರು ನೋಡ್ತಾ ಇರ್ಬೋದು. ಆ ಕಾರಣಕ್ಕೂ ಕೂಡ Buying ಅನ್ನ ಮಾಡಿರುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ BPS ಅಲ್ಲಿ ಇದೆ, ಅಂದ್ರೆ ಬೇಸಿಸ್ ಪಾಯಿಂಟ್ಸ್, ಅಂದ್ರೆ 100 ಪಾಯಿಂಟ್ಸ್ ಗೆ 1%. ಹಾಗಾಗಿ ನಾನು ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಷ್ಟೇ. ಇದನ್ನ ನೋಡಿ ಏನು ಶಾಕ್ ಆಗುವಂತದ್ದೇನಿಲ್ಲ. 2600 ಬೇಸಿಸ್ ಪಾಯಿಂಟ್ಸ್ ಅಂದ್ರೆ 26%, 400 ಬೇಸಿಸ್ ಪಾಯಿಂಟ್ಸ್ ಅಂದ್ರೆ 4% ಅಷ್ಟೇ. ಕನ್ಫ್ಯೂಷನ್ ಏನಿಲ್ಲ. ಇನ್ನು ಸಾಕಷ್ಟು ಕಂಪನಿಗಳು ಇರ್ತವೆ, ಬಟ್ ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ ಗಳನ್ನ ಆಧರಿಸಿ ಈ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನಿಮ್ಮ ಮುಂದೆ ತಂದಿದ್ದೀನಿ. ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನೀವು ಕೂಡ ಈ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಬೈ ಮಾಡೋದಲ್ಲ, ಸ್ಟಡಿ ಮಾಡಿ ಆನಂತರ ನಿಮ್ಗೆ ಆ ಕಂಪನಿಯಲ್ಲಿ ಏನನ್ಸುತ್ತೆ, ಫಂಡಮೆಂಟಲ್ಸ್ ಚೆನ್ನಾಗಿದ್ಯಾ, ಫ್ಯೂಚರ್ ಇದೆಯಾ, ಏನಾದ್ರೂ ಪಾಸಿಟಿವ್ಸ್ ಇದ್ರೆ ಡಿಸಿಷನ್ ತಗೊಳ್ಬಹುದು. ಇನ್ನು ಇವತ್ತು Yes Bank ಫೋಕಸ್ ಅಲ್ಲಿ ಇತ್ತು. ಕಾರಣ ಮೊನ್ನೆನೆ ಒಂದು ಸುದ್ದಿ ಬಂದಿತ್ತು SMBC stake ಅನ್ನ ತಗೊಳ್ಳೋ ಬಗ್ಗೆ. ಡಿಸೆಂಟ್ ಪರ್ಫಾರ್ಮೆನ್ಸ್ Yes Bank ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ SBI ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಕಾರಣ SMBC ಗೆ Yes Bank ನ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅನ್ನುವಂತ ಅಪ್ಡೇಟ್ ಇತ್ತು ಮಾರ್ನಿಂಗ್ ವಿಡಿಯೋದಲ್ಲಿ. ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಓವರ್ ಆಲ್ ಇವತ್ತು ಸೆಂಟಿಮೆಂಟ್ ಚೆನ್ನಾಗಿತ್ತು, ಅದೇ ಕಾರಣಕ್ಕೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು ಅಂತ ಏನಲ್ಲ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂತು. ಇನ್ನು LTIM ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಗೆಳೆಯರೆ ನೋಡಬಹುದು, Indian IT company LTI Mindtree secures $450 million deal. $450 million deal ಅನ್ನ ಪಡ್ಕೊಂಡಿದೆ ಕಂಪನಿ. ನೋಡಬಹುದು, ಮಲ್ಟಿ ಇಯರ್ ಆರ್ಡರ್ ಕಾಂಟ್ರಾಕ್ಟ್ ಇದು. ಒಂದು ವರ್ಷ 2 ವರ್ಷದಲ್ಲ, ಮಲ್ಟಿ ಇಯರ್ ಕಾಂಟ್ರಾಕ್ಟ್. ಈ ಒಂದು ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿ ಎಸ್ಪೆಷಲಿ ನೋಡಬಹುದು, ಗ್ಲೋಬಲ್ ಅಗ್ರಿ ಬಿಸ್ನೆಸ್ ಫರ್ಮ್ ಇಂದ ಸಿಕ್ಕಿರುವಂತಹ ಆರ್ಡರ್. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು LTIM ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಇವತ್ತು IT sector ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಅದರಲ್ಲೂ LTI ಮೈಂಡ್ರಿಗೆ ಒಂದು ಒಳ್ಳೆ ಸುದ್ದಿ ಕೂಡ ಬಂತು. ಇನ್ನು KEC international ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಬಿಗ್ ಪಾಸಿಟಿವ್ ಸುದ್ದಿ ಒಂದು ಬಂದಿದೆ ನೋಡಬಹುದು. KEC International wins orders worth ₹1034 crore. 1034 ಕೋಟಿ ಆರ್ಡರ್ KEC international ಗೆ ಸಿಕ್ಕಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಕಂಪನಿ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಮೋರ್ ದನ್ 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಡಿಫೆನ್ಸ್ ಷೇರುಗಳಲ್ಲಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋ ಕುತೂಹಲ ಇತ್ತು. ಕೆಲವೇ ಕೆಲವು ಷೇರುಗಳು ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಮೆಜಾರಿಟಿ ಸ್ಟಾಕ್ಸ್ ಪಾಸಿಟಿವ್ ಅಲ್ಲೇ ಇದಾವೆ ನೋಡಬಹುದು. ಅಸ್ತ್ರ ಮೈಕ್ರೋ, HAL ಹಾಗೂ ಮಜಗಾಂವ್ ಡಾಕ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ರೆ ಇನ್ನೆಲ್ಲವೂ ಪಾಸಿಟಿವ್ ಅಲ್ಲಿ ಇದೆ. ಪಾರಸ್ ಡಿಫೆನ್ಸ್ ಕೂಡ ನೆಗೆಟಿವ್ ಇದೆ. ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ಸ್ ಕೂಡ ನೆಗೆಟಿವ್ ಇದೆ. ಸೋಲಾರ್ ಇಂಡಸ್ಟ್ರೀಸ್ ಕೂಡ ನೆಗೆಟಿವ್ ಇದೆ. ಐದು ಷೇರುಗಳು ನೆಗೆಟಿವ್ ಅಲ್ಲಿ ಇದಾವೆ, ಇನ್ನೆಲ್ಲ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗೆ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಓವರ್ ಆಲ್ ಡಿಫೆನ್ಸ್ ಸೆಕ್ಟರ್ ನ ಪರ್ಫಾರ್ಮೆನ್ಸ್ ಅನ್ನ ತಗೊಂಡ್ರೆ ಕಾರಣ ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಿದೆ. ಏನು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಈ ಉದ್ವಿಗ್ನತೆ ಇತ್ತು, ಇಲ್ಲಿ ಪ್ರೂವ್ ಆಗಿದೆ ನಾವು ಸ್ಟ್ರಾಂಗ್ ಡಿಫೆನ್ಸ್ ಅನ್ನ ಹೊಂದಿರಬೇಕು ಅನ್ನೋದು. ಈಗ ಬಹುಶಃ ಮುಂದಿನ ಬಜೆಟ್ಗಳಲ್ಲಿ ಸರ್ಕಾರದ ಸ್ಪೆಂಡಿಂಗ್ಸ್ ಕೂಡ ಜಾಸ್ತಿ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರುವಂತ ಚಾನ್ಸಸ್ ಇರುತ್ತೆ. ಅಬ್ವಿಯಸ್ಲಿ ಸ್ಪೆಂಡಿಂಗ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಈ ರೀತಿಯ ಸಮಸ್ಯೆಗಳು ಬಂದಾಗ ನಾವು ಸ್ಟ್ರಾಂಗ್ ಆಗಿ ಎದುರಿಸಬೇಕು ಅಂತಂದ್ರೆ ನಮ್ಮ ಆರ್ಮಿ ಅಥವಾ ಡಿಫೆನ್ಸ್ ಸಿಸ್ಟಮ್ ಸ್ಟ್ರಾಂಗ್ ಇರಬೇಕಾಗುತ್ತೆ. ನಾವು ಸ್ಟ್ರಾಂಗ್ ಇದ್ದಿದ್ದಕ್ಕೆ ಲಾಸ್ಟ್ ಫ್ಯೂ ಇಯರ್ಸ್ ಅಲ್ಲಿ ಒಳ್ಳೆ ಕಾನ್ಸಂಟ್ರೇಷನ್ ಕೊಟ್ಟಿರೋದಕ್ಕೆ ಇವತ್ತು ನಮ್ಮ ಡಿಫೆನ್ಸ್ ಇಷ್ಟು ಸ್ಟ್ರಾಂಗ್ ಆಗಿ ಬರ್ತಿರುವಂತ ಥ್ರೆಟ್ ಅನ್ನ ತಡೆಯಲಿಕ್ಕೆ ಸಾಧ್ಯ ಆಗಿದ್ದು, ನಮ್ಮ ಜನರನ್ನ ರಕ್ಷಿಸಲಿಕ್ಕೆ ಸಾಧ್ಯ ಆಗಿದ್ದು. ಇವತ್ತು DGMO briefing ಅಲ್ಲೂ ಕೂಡ ಈ ಮಾತನ್ನ ರಿಪೀಟ್ ಮಾಡಿದ್ದಾರೆ. ಸರ್ಕಾರದ ಬಜೆಟರಿ ಅಲೋಕೇಶನ್ಸ್ ಸಾಕಷ್ಟು ಸಹಾಯವನ್ನ ಮಾಡಿದೆ ಇತ್ತೀಚಿನ ದಿನಗಳ ಬಜೆಟರಿ ಅಲೋಕೇಶನ್ಸ್ ಅನ್ನೋ ಒಂದು ಮಾಹಿತಿಯನ್ನ ಸ್ವತಃ DGMO ಕೂಡ ಮೆನ್ಷನ್ ಮಾಡಿದ್ದಾರೆ. ಇದೇನ್ ತೋರಿಸ್ತಿದೆ ಅಂದ್ರೆ ಡಿಫೆನ್ಸ್ಗೆ ಇನ್ನು ಬಜೆಟ್ ಬೇಕು ಅನ್ನೋದನ್ನ ತೋರಿಸ್ತಿದೆ. ಬಹುಶಃ ಇನ್ನು ಅಲೋಕೇಶನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಹಲವರು ಇವತ್ತು ಕೂಡ BUYING ಅನ್ನ ಮಾಡಿರುವಂತಹ ಚಾನ್ಸಸ್ ಇದೆ. ಇಂಟ್ರೆಸ್ಟ್ ಇರೋರು ಬೆಸ್ಟ್ ಶೇರುಗಳನ್ನ ಸ್ಟಡಿ ಮಾಡಬಹುದು ಡಿಫೆನ್ಸ್ ಸೆಕ್ಟರ್ ಅಲ್ಲಿ. ನೆಕ್ಸ್ಟ್ BSE share ಅಲ್ಲೂ ಕೂಡ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇದಕ್ಕೆ ಯಾವುದೇ ರೀತಿಯ ಇಂಡಿವಿಜುವಲ್ ಸುದ್ದಿ ಇರಲಿಲ್ಲ, but over all market sentiment ಚೆನ್ನಾಗಿತ್ತು. ಸೆಂಟಿಮೆಂಟ್ ಇಲ್ಲೂ ಕೂಡ ಒಳ್ಳೆ ರ್ಯಾಲಿಗೆ ಕಾರಣ ಆಯಿತು. 7% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಫಾರ್ಮಾ ಸ್ಟಾಕ್ಸ್ ಇವತ್ತು ಸ್ವಲ್ಪ ಪ್ರೆಷರ್ ಅಲ್ಲಿ ಇದ್ದು, ಜಸ್ಟ್ 0.15% ಅಪ್ ಅಲ್ಲಿ ಫಾರ್ಮಾ ಇಂಡೆಕ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕೆಲವು ಷೇರುಗಳು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅದಕ್ಕೆ ಕಾರಣ ನೋಡಬಹುದು. Pharma stocks in focus as Trump unveils plan to cut prescription drug prices by up to 80%. Drug prices ಅನ್ನ 30 to 80% cut ಮಾಡುವಂತಹ ಪ್ಲಾನ್ಗೆ ಅವರು ಓಕೆ ಮಾಡಿದ್ದಾರೆ. ಇದನ್ನ ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೂ ಕೂಡ ಹಂಚ್ಕೊಂಡಿದ್ದಾರೆ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ ಫಾರ್ಮಾಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ. ಆ ಒಂದು ಸುದ್ದಿ ಕೂಡ ಇತ್ತು, ಅದು ಕೂಡ ಒಂದಷ್ಟು ನೆಗೆಟಿವಿಟಿಯನ್ನ ತಂತು. ಜೊತೆಗೆ ಈ ಸುದ್ದಿ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿರುವಂತಹ ಚಾನ್ಸಸ್ ಇದೆ. ಹಾಗಾಗಿ ಇವತ್ತು ಫಾರ್ಮಾ ಷೇರುಗಳಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ತುಂಬಾ ಚೆನ್ನಾಗಿದ್ದಾಗ ಕೂಡ. ನಂತರ ಅದಾನಿ ಪವರ್ ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ನಿನ್ನೆ ಇದರ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ, 1500 ಮೆಗಾವ್ಯಾಟ್ ಕಾಂಟ್ರಾಕ್ಟ್ ಉತ್ತರ ಪ್ರದೇಶದಿಂದ ಸಿಕ್ಕಿದೆ ಅಂತ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಇನ್ನು ಮೆಟಲ್ ಸ್ಟಾಕ್ಸ್ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. US China tariff ಗೆ ಸಂಬಂಧಪಟ್ಟಂತ ಮಾತುಕತೆಗಳೇನು ಕಂಡು ಬಂತು, ಅದರ ಔಟ್ಕಮ್ ಪಾಸಿಟಿವ್ ಇತ್ತು. ಆನಂತರ ಮೆಟಲ್ ಸ್ಟಾಕ್ ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ಯೂಶುವಲಿ ಏನಾಗುತ್ತೆ, ಮೆಟಲ್ಗೆ ಚೀನಾದಲ್ಲಿ ಬೇಡಿಕೆ ಇದ್ರೆ ಇವರು ಹೊರಗಡೆ ಡಂಪ್ ಮಾಡೋದಿಲ್ಲ. ಹೊರಗಡೆ ಡಂಪ್ ಮಾಡಿಲ್ಲ ಅಂದ್ರೆ ನಮ್ಮ ಇಂಡಿಯನ್ ಕಂಪನೀಸ್ಗೆ ಬಿಸ್ನೆಸ್ ಸಿಗುತ್ತೆ, ಅವರ ಸೇಲ್ ಚೆನ್ನಾಗಿರುತ್ತೆ. ಜೊತೆಗೆ ಟ್ರೇಡ್ ವಾರ್ ಕೂಡ ಮೆಟಲ್ ಸ್ಟಾಕ್ಸ್ ಅಲ್ಲಿ ವೇರಿಯೇಷನ್ಸ್ ಅನ್ನ ಉಂಟು ಮಾಡುತ್ತೆ. ಸೊ ಟ್ರೇಡ್ ವಾರ್ ಕಡಿಮೆ ಆಯ್ತು ಅಥವಾ ನಿಂತೋಯ್ತು ಅಂದ್ರೆ ಮೆಟಲ್ ಸ್ಟಾಕ್ಸ್ ಗೆ ಪಾಸಿಟಿವ್ ಆಗುತ್ತೆ. ಅದೇ ಕಾರಣಕ್ಕೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.